ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ನಂಬಿಕೊಂಡಿರುವ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಸರ್ಕಾರಿ ಉಪವಿಭಾಗ ಆಸ್ಪತ್ರೆ ಮತ್ತು ಮಹಿಳಾ ಮತ್ತು ಹೆರಿಗೆ ಮಕ್ಕಳ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಸವಡಿ ಅವರು ಸುಮಾರು ವರ್ಷಗಳ ಕಾಲ ತನ್ನದೇ ಆದ ಬರ್ತಕ್ಕಂಥ ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬರುವಂಥ ಯೋಜನೆಗಳನ್ನು ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ಮನಮುಟ್ಟುವ ನಿಟ್ಟಿನಲ್ಲಿ ಯೋಜನೆಗಳನ್ನು ಸದುಪಯೋಗ ಪಡೆಯುವಲ್ಲಿ ಸಾರ್ವಜನಿಕರ ವಿಶ್ವಾಸಕ್ಕೆ ಮತ್ತು ತಮ್ಮದೇ ಆದ ವೈದ್ಯಕೀಯ ವೃತ್ತದಲ್ಲಿ ತಮ್ಮದೇ ಆದ ಛಾಪವನ್ನು ಮೂಡಿಸಿದ್ದಾರೆ. ಡಾಕ್ಟರ್ ಈಶ್ವರ್ ಸವಡಿ ಅವರ ತಮ್ಮ ಒಂದು ಸೇವಾ ಅವಧಿಯಲ್ಲಿ ಗಂಗಾವತಿಯ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ರಾಜ್ಯಮಟ್ಟದಿಂದ ರಾಷ್ಟ್ರಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆಯುವುದರಲ್ಲಿ ತಮ್ಮದೇ ಆದ ಕರ್ತವ್ಯ ನಿಷ್ಠೆಯಿಂದ ಸರ್ಕಾರವನ್ನು ಗುರುತಿಸಿ ಡಾಕ್ಟರ್ ಈಶ್ವರ್ ಸವಡಿ ಅವರಿಗೆ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗಂಗಾವತಿ ನಗರದಲ್ಲಿ ಮತ್ತು ಸುತ್ತಮುತ್ತಲಿನ ಬರ್ತಕ್ಕಂಥ ಸಾರ್ವಜನಿಕರು ಮತ್ತು ರೋಗಿಗಳಿಗೆ ಡಾಕ್ಟರ್ ಈಶ್ವರ್ ಸವಡಿ ಅವರು ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅನೇಕ ಮಹಿಳೆಯರಿಗೆ ಹೆರಿಗೆ ಮಾಡುವುದರ ಮೂಲಕ ತಮ್ಮದೇ ಆದ ಒಂದು ವೈದ್ಯ ಸೇವಾ ವೈದ್ಯ ಕಾರ್ಯವನ್ನು ಸಾರ್ವಜನಿಕರಿಗೆ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಡಾಕ್ಟರ್ ಈಶ್ವರ್ ಸವಡಿ ಅವರ ಸರ್ಕಾರಿ ಕೆಲಸ ಮತ್ತು ದೇವರ ಕೆಲಸವನ್ನು ನಂಬಿಕೊಂಡು ಬರುವಂಥ ರೋಗಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತಮ್ಮದೇ ಆದ ಸೇವೆ ನೀಡುವುದರಲ್ಲಿ ತಮ್ಮದೇ ಆದ ಕಾರ್ಯ ಕೈಂಕರ್ಯ ಮೆರೆದಿದ್ದಾರೆ.
ಕಂದ ಕಂದ ಆಲಿಸು ಹಾಡು, ಕೊಂಚ ದಿವಸ ಒಳಗೆ ಆಡು, ನೆಮ್ಮದಿಯಾಗಿ ಕಾಲನು ನೀಡು, ಕೊಂಚ ತಡೆದು ಜಗವನು ನೋಡು, ಬೆರಳನು ನೀನು ಹಿಡಿಯೋ, ಸಮಯದವರೆಗೂ ತಡೆಯೋ, ಈ ಗರ್ಭಾನೆ ನಿನಗೆ ಮೈದಾನವೀಗ, ದಣಿಯದೆ ನವಮಾಸಾಡಿ ಕುಣಿಯೋ. ಕಂದ ಕಂದ ಆಲಿಸು ಹಾಡು, ಕೊಂಚ ದಿವಸ ಒಳಗೆ ಆಡು.
ನವಿಲು ಗರಿಯ ಕುಲುಕಿಸೋ ಗೆಜ್ಜೆ ಕಟ್ಟಿ ಪುಳಕಿಸೋ ಕೃಷ್ಣನ ಹಾಗೆ ತುಂಟನು ನೀನು. ಕಣ್ಣ ಮುಚ್ಚಿ ಆಡುತ್ತ ಕಲ್ಲನ್ನು ಕೂಡ ಬದುಕಿಸೋ ರಾಮನ ಹಾಗೆ ನೆಂಟನು ನೀನು. ಒಳ್ಳೆ ಮನುಜ ಅನ್ನೋ ಬಿರುದು ಹುಟ್ಟೋ ಎಲ್ಲ ಜನಕ್ಕೂ ಬರದು. ನಿನ್ನ ಸಂಸ್ಕಾರ ಒಂದೇ ಸನ್ಮಾರ್ಗದಲ್ಲಿ ನಡೆಸುವ ದಿಕ್ಸೂಚಿ ಕೇಳು ಕಂದ, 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 ಆಲಿಸು ಹಾಡು, ಕೊಂಚ ದಿವಸ ಒಳಗೆ ಆಡು.
ಕಂದನ ಮೊದಲ ತೊದಲೇ ಅಮ್ಮನೆ, ಆ ಅಮ್ಮನ ಲಾಲಿಯು ಇಲ್ಲದೆ ಸಾವೇನೆ. ಭೂಮಿಯ ಮೇಲಿನ ದೇವರು ಅಮ್ಮನೇ, ಆ ದೇವರು ಕೂಡ ಅಮ್ಮನ ಮಗನೇನೆ. ಅಮ್ಮ, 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 ನಮ್ಮಮ್ಮ, ಅಮ್ಮ, ಅಮ್ಮ. ಹೂವಿಗೂ ಲಾಲಿ ಇದೆ, ಬಳ್ಳಿಯ ಜೋಲಿ ಇದೆ.
ಈ ಹಾಸ್ಪಿಟ್ಲಲ್ಲಿ ಸಿಗುವಂಥ ಎಲ್ಲ ಸೌಲಭ್ಯಗಳು ಉಚಿತವಾಗಿವೆ ಹಾಗೂ ಸುರಕ್ಷಿತ ಹೆರಿಗೆಗೆ ಸೂಕ್ಷ್ಮವಾಗಿ ಚೆನ್ನಾಗಿ ಎಲ್ಲ ಸೌಲಭ್ಯಗಳು ಸಿಗುತ್ತವೆ.
ಆಸ್ಪತ್ರೆ ಎಲ್ಲ ಸೌಲಭ್ಯಕ್ಕಾಗಿ ಎಲ್ಲ ಸಹ ಫ್ರೀಯಾಗಿ ಸವಲತ್ತು ನಡೀತದೆ. ಅದೇ ಹೊರಗಡೆ ಪ್ರೈವೇಟ್ ಆದ್ರೆ ಭಾಳ ಬೆಲೆ ಬಾಳುವಂಥ ಟ್ಯೂಬ್ಗಳು ಇಲ್ಲಿ ಎಲ್ಲ ಫ್ರೀಯಾಗಿ ಸೇವೆ ಮಾಡ್ತಾರೆ.
ಗಂಗಾವತಿ ಮತ್ತು ಸುತ್ತಮುತ್ತಲಿನ ನಾಗರಿಕರಿಗೆ ವಿನಂತಿಸುವುದೇನೆಂದರೆ, ನಿಮಗೆಲ್ಲ ಗೊತ್ತಿದ್ದಂತೆ ಅತ್ಯುತ್ತಮವಾದಂತಹ ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಆಗಲಿ, ಇನ್ನುಳಿದ ಸಾರ್ವಜನಿಕ ಆಸ್ಪತ್ರೆ ಗಂಗಾವತಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಲಭ್ಯ ಇದೆ. CT ಸ್ಕ್ಯಾನಿಂದ ಹಿಡ್ಕೊಂಡು, ಹಾರ್ಮೋನ್ ಅನಲೈಸರ್ನಿಂದ ಹಿಡ್ಕೊಂಡು, ಎಕ್ಸ್ರೇ, ಅಲ್ಟ್ರಾಸೌಂಡ್ನಿಂದ ಹಿಡ್ಕೊಂಡು, ECGಯಿಂದ ಹಿಡ್ಕೊಂಡು, ಎಲ್ಲ ಬ್ಲಡ್ ಟೆಸ್ಟಿಂದ ಹಿಡ್ಕೊಂಡು ಅತ್ಯುತ್ತಮವಾದಂಥ ಸೇವೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯ ಇದೆ. ಎಲ್ಲ ಸಾರ್ವಜನಿಕರು ದಯವಿಟ್ಟು ಈ ಸರ್ಕಾರದ ಸೌಲಭ್ಯವನ್ನು ಸದುಪಯೋಗ ಮಾಡ್ಕೋಬೇಕು. ಇಡೀ ಕರ್ನಾಟಕ ರಾಜ್ಯಕ್ಕೆ ಪ್ರಸಿದ್ಧವಾಗಿರುವಂಥ ಈ ಆಸ್ಪತ್ರೆಯ ಸೌಲಭ್ಯವನ್ನು ನೀವೆಲ್ಲ ಉಪಯೋಗ ಮಾಡ್ಕೋಬೇಕಂತ ವಿನಂತಿ ಮಾಡ್ಕೊಳ್ತೇನೆ.
ಇಷ್ಟು ಇದು ಇವತ್ತು ನಾಲ್ಕೈದು ಪ್ರಶಸ್ತಿಗಳು ಈ ಒಂದು ಆಸ್ಪತ್ರೆಗೆ ಲಭ್ಯವಾಗಬೇಕಾದ್ರೆ ಕ್ಷೇತ್ರದ ಸಾರ್ವಜನಿಕರು, ಬರ್ತಕ್ಕಂಥ ಜನರು ಒಂದು ವಿಶ್ವಾಸ ಯಾವ ಥರ ತಮ್ಮ ಆಸ್ಪತ್ರೆ ಮೇಲೆ?
ಇದು ಒಂದು ಟೀಮ್ ವರ್ಕ್ ಇರ್ತದೆ. ಎಲ್ಲ ಸಿಬ್ಬಂದಿಗಳು ಮತ್ತು ವೈದ್ಯರು ಕೂಡ್ಕೊಂಡು ಏನು ಒಂದು ಒಗ್ಗೂಡಿ ಕೆಲಸ ಮಾಡ್ತಾರೆ, ಅಲ್ಲಿ ಯಶಸ್ಸು ಇದ್ದೇ ಇರ್ತದೆ. ಒಗ್ಗಟ್ಟಿನಲ್ಲಿ ಯಶಸ್ಸು ಇರ್ತದೆ. ಒಗ್ಗೂಡಿ ಕೆಲಸ ಮಾಡೋದ್ರಿಂದ ಇಲ್ಲಿ ಜನರ ಮನವನ್ನು ಗೆಲ್ಲಲಿಕ್ಕೆ, ಜನರಲ್ಲಿ ಆಸ್ಪತ್ರೆ ಬಗ್ಗೆ ವಿಶ್ವಾಸವನ್ನು ಕ್ರಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆ ಎಲ್ಲ ಸಿಬ್ಬಂದಿಗಳಿಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ.
ಈ ಕೆಲವು ಗ್ರಾಮೀಣ ಭಾಗದ ಜನರು ಇವತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಸಿಕ್ಕಾಪಟ್ಟೆ ದುಡ್ಡನ್ನು ಕೊಡ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಹಲವಾರು ಸವಲತ್ತುಗಳು ಸಿಗ್ತಾ ಇದೆ. ಗ್ರಾಮೀಣ ಭಾಗದ ಜನರಿಗೆ ಕೆಲವು ಮಾಹಿತಿಗಳು, ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಅದೇ ನೋಡಿರಿ, ನಾವು ಸರ್ಕಾರಿ ಆಸ್ಪತ್ರೆ ಡೆಲಿವರಿ ಮಾಡಿಸ್ಕೊಂಡ್ರೆ ನಾವು ಅವ್ರ ಅಕೌಂಟಿಗೆ 600 ರೂಪಾಯಿ ಹಾಕ್ತೀವಿ. ಉಚಿತವಾಗಿ ಸಿಸೇರಿಯನ್ ಚಿಕಿತ್ಸೆ ಮಾಡ್ತೀವಿ, ನಾರ್ಮಲ್ ಡೆಲಿವರಿ ಮಾಡ್ತೀವಿ, ಅವ್ರ ಅಕೌಂಟಿಗೆ ಮತ್ತೆ 600 ರೂಪಾಯಿ ರೊಕ್ಕ ಕೊಡ್ತೀವಿ. ಅದ್ರ ಜೊತೆಗೆ ಯಾವ ಔಷಧಿಗಳನ್ನು ಒಂದು ಹೊರಗೆ ಬರೆದು ಕೊಡೋದಿಲ್ಲ. ಅಷ್ಟೇ ಅಲ್ದನ್ನ ಅವರಿಗೆ ಉಚಿತವಾದ ಆಹಾರ, ಬೆಳಗ್ಗೆ ಎದ್ದ ಕೂಡಲೇ ಹಾಲು ಬ್ರೆಡ್ ಕೊಡ್ತೀವಿ, ಮತ್ತು 9 ಗಂಟೆಗೆ ಟಿಫಿನ್ ಕೊಡ್ತೀವಿ, 1 ಗಂಟೆಗೆ ಊಟ ಕೊಡ್ತೀವಿ, ರಾತ್ರಿ ಊಟ ಕೊಡ್ತೀವಿ. ಆಮೇಲೆ ಅವ್ರನ್ನ ಡ್ರಾಪ್ ಬ್ಯಾಕ್ ಫೆಸಿಲಿಟಿ ಅಂತೇಳಿ ಆಂಬುಲೆನ್ಸ್ನಾಗ ಕರ್ಕೊಂಡು ಹೋಗಿ ಅವ್ರ ಮನೆ ಮಟ್ಟ ಹೋಗಿ ಬಿಟ್ಟು ಬರ್ತೀವಿ. ಇಷ್ಟು ವ್ಯವಸ್ಥೆಯನ್ನು ಸರ್ಕಾರದಿಂದ ಕೊಡೋ ಹೊತ್ನ್ಯಾಗ ಜನರು ಅದರ ಸೌಲಭ್ಯವನ್ನು ಉಪಯೋಗ ಮಾಡ್ಕೋಬೇಕಾಗ್ತದೆ.